Bayalu Bayalane Bithi YouTube ಚಾನೆಲ್ಗೆ ನಿಮಗೆ ಆತ್ಮೀಯ ಸ್ವಾಗತ.
Bayalu Bayalane Bithi ಯೂಟ್ಯೂಬ್ ಚಾನೆಲ್ನಲ್ಲಿ ಸಾವಯವ ಕೃಷಿ, ವಚನ ಸಾಹಿತ್ಯ ಪ್ರಚಾರ ಮತ್ತು ಸಾಮಾಜಿಕ ಅಭ್ಯುದಯಕ್ಕೆ ಪೂರಕ ವಿಚಾರಗಳನ್ನ ಪ್ರಸಾರ ಮಾಡ್ತೀವಿ. ಸದಾಕಾಲ ನಿಮ್ಮ ಬೆಂಬಲ ಹಾಗೂ ಪ್ರೋತ್ಸಾಹ ಇರಲಿ.
ನಿಮ್ಮ ಶರಣರಿಗೆ ಶರಣೆಂಬುದು ಕರುಣಿಸು ಕೂಡಲ ಸಂಗಮ ದೇವ.
ಸಹಕಾರ ಮತ್ತು ಮಾರ್ಗದರ್ಶನ ಕಾಯಕ ಫೌಂಡೇಶನ್ ಹಿರೇಬಾಗೇವಾಡಿಯವರಿಂದ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಸರ್ವರಿಗೂ ಶರಣೋ ಶರಣಾರ್ಥಿ. ಇವತ್ತಿನ ನಮ್ಮ ಈ ಒಂದು ಚರ್ಚೆಯೊಳಗ ಶರಣರ ಶಿರೋಮಣಿ ಅಂತಾರಲ್ಲ, Akkamahadevi ಯವರ ಒಂದು ಬಹಳ ಅಂದ್ರೆ ಬಹಳ ಖಡಕ್ಕಾದ ವಚನದ ಬಗ್ಗೆ ಮಾತಾಡೋಣ ಅಂತೀವಿ.
ಹಂಗ.
ನಮ್ಮ ಈ ವಿಶ್ಲೇಷಣೆ ಪೂರಾ ನಮ್ಮ ಉತ್ತರ ಕರ್ನಾಟಕದ ಮಂದಿ ಮಾತಾಡೋ ಹಂಗಿರ್ಬೇಕು, ತಿಳಿಯಂಗಿರ್ಬೇಕು, ಅಲ್ಲಲ್ಲಿ ಸ್ವಲ್ಪ ಗಮ್ಮತ್ತೂ ಇರ್ಬೇಕು ಅನ್ನೋದು ನಮ್ಮ ಆಸೆ. ಏನಂತೀರಿ?
ಖಂಡಿತ ಖಂಡಿತ. ಅಕ್ಕನ ವಚನಗಳನ್ನ ಆ ಶೈಲಿಯಲ್ಲಿ ಮಾತಾಡಿದ್ರೆ ಅದಕ್ಕೊಂದು ಬೇರೆನೇ ಕಳೆ ಬರುತ್ತೆ.
ಹೌದು. ಹಂಗಾರ ಮೊದಲಿಗೆ ಆ ವಚನ ಏನದ ಅಂತ ಪೂರ್ತಿ ಕೇಳ್ಬಿಡೋಣ, ಆಮೇಲೆ ಒಂದೊಂದ್ ಸಾಲನ್ನ ಬಿಚ್ಚ್ ನೋಡೋಣ.
ಹಾ ಹಾ, ಒಳ್ಳೇದು.
ಕೇಳ್ರಿ ಹಂಗಾರ. ಹಂದಿಯು ಮದಕರಿಯು ಒಂದೇ ದಾರಿಯಲ್ಲಿ ಸಂಧಿಸಿದಡೆ, ಹಂದಿ ಗಂಜಿ ಮದಕರಿ ಕೆಳಕ್ಕೆ ಸಾರಿದಡೆ, ಈ ಹಂದಿಯದು ಕೇಸರಿ ಅಪ್ಪುದೆ ಚೆನ್ನಮಲ್ಲಿಕಾರ್ಜುನ. ಓಹೋ, ಕೇಳಿದ್ರಲ್ಲ? ನೋಡಾಕೆ ಮೂರೇ ಸಾಲು, ಆದ್ರೊಳಗೆ ಎಷ್ಟೊಂದು ವಿಚಾರ ಅಡಗದ ನೋಡ್ರಿ. ಈಗಿದನ್ನ ಒಂದೊಂದಾಗಿ ನಮ್ಮ ಶೈಲಿಯಾಗ ನೋಡ್ಕೊತ ಹೋಗೋಣ. ಮೊದಲ ಸಾಲ ಏನ್ ಹೇಳ್ತದ? ಹಂದಿಯು ಮದಕರಿಯು ಒಂದೇ ದಾರಿಯಲ್ಲಿ ಸಂಧಿಸಿದಡೆ ಅಂದ್ರ ಒಂದ್ ಕಡೆ ಒಂದ್ ಹಂದಿ, ಮತ್ತೊಂದ್ ಕಡೆ ಒಂದು ಆನೆ.
ಹಾ. ಹ್ಮ್.
ಬರೇ ಆನೆ ಅಲ್ಲ, ಮದಕರಿ ಅಂದಾರ ಅಕ್ಕರ.
ಹೌದು, ಮದಕರಿ.
ಅಂದ್ರ ಮೃದ ಏರಿದ್ದು, ಶಕ್ತಿ ತುಂಬಿಕೊಂಡಿದ್ದು, ಭಾಳಂದ್ರೆ ಭಾಳ ಗಟ್ಟಿ ಆನೆ.
ಹ್ಮ್.
ಈ ಹಂದಿ ಮತ್ತ ಮದವೇರಿದ ಆನೆ ಒಂದೇ ದಾರಿಯ ಒಂದಕ್ಕೊಂದು ಎದುರು ಬದುರು ಬಂದು ನಿಂತು ಒಂಟ.
ಹೌದು, ಬಹಳ ಒಂದು ಸ್ಪಷ್ಟವಾದ ಚಿತ್ರಣವನ್ನ ಅಕ್ಕ ನಮ್ಮ ಮುಂದಿಡ್ತಾರೆ. ಆದರೆ ಇಲ್ಲಿ ಕೇವಲ ಪ್ರಾಣಿಗಳ ಮುಖಾಮುಖಿ ಅಷ್ಟೇ ಅಲ್ಲ ಇದು.
ಹೌದು ಹೌದು.
ಆ ಹಂದಿಯನ್ನ ನಾವು ಮನುಷ್ಯನ ಕೀಳು ಬುದ್ಧಿಗೆ ಹೋಲಿಸ್ಬೋದು, ಅಜ್ಞಾನಕ್ಕೆ, ಯೋಗ್ಯತೆ ಇಲ್ಲದ ಸ್ಥಿತಿಗೆ, ಒಂಥರದ ಹೊಲಸುತನಕ್ಕೆ.
ಸರಿ ಸರಿ.
ಅದೇ ರೀತಿ ಮದಕರಿ ಅಂದ್ರೆ ಬರೀ ಶಕ್ತಿ ಅಲ್ಲ, ಅದು ಗಾಂಭೀರ್ಯ, ಘನತೆ, ನಿಜವಾದ ಯೋಗ್ಯತೆ, ಅಂತಸ್ತು, ಇದರ ಸಂಕೇತ.
ಓ,
ಇವೆರಡು ಒಂದೇ ದಾರಿ ಅಂದ್ರೆ ಜೀವನದ ದಾರಿಯಲ್ಲಿ ಅಥವಾ ಯಾವುದೋ ಒಂದು ಸಂದರ್ಭದಲ್ಲಿ, ಒಂದು ಪರಿಸ್ಥಿತಿಯಲ್ಲಿ ಎದುರಾದವು ಅನ್ನುವ ಅರ್ಥ ಇಲ್ಲಿ ಬರ್ತದೆ.
ಓಕೆ ಓಕೆ. ಹಂಗಾರೆ ಮುಂದಿನ ಸಾಲ್ ನೋಡ್ರಿ, ಇನ್ನು ಗಮ್ಮತ್ತದ. ಹಂದಿಗಂಜಿ ಮದಕರಿ ಕೆಲಕ್ಕೆ ಸಾರಿದಡೆ ಅಂದ್ರ ಆ ಗಜಗಾಂಭೀರ್ಯದ ಮದವೇರಿದ ಗಟ್ಟಿ ಆನೆ ಈ ಸಣ್ಣ ಹೊಲ್ಸು ಹಂದಿಗಳೆದುರ್ಕೊಂಡು ಅಂಜಿ ಅಂದ್ರೆ ಹೆದರ್ಕೊಂಡು ಪಕ್ಕಕ್ ಸರಿದು ನಿಂತ್ರೆ ಅಂತ.
ಹೌದು, ಅಂಜಿ ಅಲ್ಲ,
ಇದು ಹೆಂಗ್ ಸಾಧ್ಯ ರೀ? ಇದು ಆಕಾಶ ಪಾತಾಳ ಒಂದಾದಂಗಾಯ್ತಲ್ಲ ಇದು.
ಹಾ
ನಮ್ಮೂರಾಗ ಒಬ್ಬ ದೊಡ್ಡ ಮನುಷ್ಯ ಇರ್ತಾನಲ್ಲ, ಎಲ್ರೂ ಗೌರವ ಕೊಡೋನು, ಅವನು ಒಬ್ಬ ಪುಂಡ ಪೋಕರಿಗೆ, ಏನೂ ಯೋಗ್ಯತೆ ಇಲ್ದವನಿಗೆ ಹೆದರಿ ನೀನೇ ಹೋಗಪ್ಪ ಮೊದ್ಲು ಅಂತ ದಾರಿ ಬಿಟ್ಟಂಗಿದು. ಇದು ಲೋಕದಾಗ ನಡೀತದೆ ಏನ್ರಿ?
ಖಂಡಿತವಾಗಿಯೂ ಇಲ್ಲ. ಇಲ್ಲಿ Akkamahadevi ಉದ್ದೇಶಪೂರ್ವಕವಾಗಿ ಒಂದು ಅಸ್ವಾಭಾವಿಕವಾದ, ತರ್ಕಕ್ಕೆ ನಿಲುಕದ ಸನ್ನಿವೇಶವನ್ನ ನಮ್ಮ ಮುಂದಿಡ್ತಾರೆ.
ಹೌದು ಹೌದು.
ಯಾವುದು ನಡೆಯಬಾರ್ದೋ, ಯಾವುದು ಲೋಕನೀತಿಗೂ ನಿಸರ್ಗ ನಿಯಮಕ್ಕೂ ವಿರುದ್ಧವೋ ಅದನ್ನ ಹೇಳ್ತಾರೆ.
ಓ.
ಯಾಕಂದ್ರೆ ಶಕ್ತಿ ಇರುವ, ಯೋಗ್ಯತೆ ಇರುವ, ಸಮಾಜದಲ್ಲಿ ಒಂದು ಘನತೆ ಇರುವ ಮದಕರಿಯು ಕ್ಷುದ್ರವಾದ ಕೀಳುಮಟ್ಟದ ಹಂದಿಗೆ ಅಂಜುವ ಕಾರಣವೇ ಇಲ್ಲ.
ಕಾರಣವೇ ಇಲ್ಲ, ಹೌದು.
ಆದರೂ ಹಂಗ ಅಂಜುಕೊಂಡು ಅದಕ್ಕೆ ದಾರಿ ಬಿಟ್ಟು ಪಕ್ಕಕ್ಕೆ ಸರಿದರೆ ಏನಾಗ್ತದೆ? ಅವಾಗ ಸಮಾಜದ ವ್ಯವಸ್ಥೆ, ನ್ಯಾಯ, ನೀತಿ ಎಲ್ಲವೂ ತಲೆಕೆಳಗಾದಂತಾಗ್ತದೆ. ಅಕ್ಕ ಇಲ್ಲಿ ಪ್ರಶ್ನೆ ಮಾಡ್ತಾರೆ, ಆ ಆನೆ ಯಾಕೆ ಹೆದರಬೇಕು? ಅಥವಾ ಆ ಹಂದಿಗೆ ಅಷ್ಟು ಧೈರ್ಯ, ಅಷ್ಟು ಶಕ್ತಿ ಎಲ್ಲಿಂದ ಬಂತು ಆನೆಯನ್ನು ಹೆದರಿಸುವಷ್ಟು? ಇದು ಒಂದು ವಿಚಿತ್ರ ವಿಕೃತ ಸ್ಥಿತಿ ಅಂತ ಹೇಳ್ತಾರೆ.
ಹೌದು ಹೌದು, ಈಗ ನೀವ್ ಹೇಳಿದ್ಮೇಲೆ ಅರ್ಥ ಆಯ್ತು. ಬರೇ ಹೆದ್ರಿ ಪಕ್ಕಕ್ ಸರ್ದ್ರೆ ಅಷ್ಟೇ ಅಲ್ಲ, ಆ ಹಂದಿಗೆ ದಾರಿ ಮಾಡ್ಕೊಟ್ಟಂಗಾಯ್ತು ಅದು.
ಹೌದು.
ಆದ್ರೆ ಹಿಂಗಾಗ್ ತಕ್ಷಣ ಏನಾಗ್ತದಂತಕ್ಕ ಮುಂದಿನ ಸಾಲಿನಾಗ ಒಂದು ಖಡಕ್ ಪ್ರಶ್ನೆ ಕೇಳ್ಬಿಡ್ತಾರ ನೋಡ್ರಿ. ಈ ಹಂದಿಯದು ಕೇಸರಿ ಅಪ್ಪುದೇ ಚೆನ್ನಮಲ್ಲಿಕಾರ್ಜುನ ಅಂದ್ರ ಆ ದೊಡ್ಡ ಆನೆ ಹೆಂಗ್ ಹೆದ್ರಿ ಪಕ್ಕಕ್ ಸರ್ದು ಕೂಡ್ಲೆ ಈ ಹಂದಿ ಏನಾರ ಕೇಸರಿ ಅಂದ್ರ ಸಿಂಹ ಆಗ್ಬಿಡ್ತದೇನೋ, ಆದ್ರೆ ಯೋಗ್ಯತೆ ಬದ್ಲಾಗ್ಬಿಡ್ತದೇನೋ, ಹೇಳು ನನ್ನ ಒಡೆಯನಾದ ಚೆನ್ನಮಲ್ಲಿಕಾರ್ಜುನನೇ ಅಂತ ತಮ್ಮ ದೈವವನ್ನೇ ಕೇಳ್ತಾರ.
ಹೌದು.
ಇದ್ರಲ್ಲಿ ಉತ್ತರನೂ ಅಡಿಗೆ ಅದ ಹೆಂಗಾಗ್ಲಿಕ್ ಸಾಧ್ಯನೇ ಇಲ್ಲ ಅಂತ. ಆನೆ ದಾರಿ ಬಿಟ್ಟ ಕೂಡ್ಲೆ ಹಂದಿ ಸಿಂಹ ಆಗ್ತಿದ್ರೆ ಜಗತ್ತಿನಾಗ ಸಿಂಹಕ್ಕ ಬೆಲೆನೇ ಇರ್ತಿರ್ಲಿಲ್ಲ.
ಕರೆಕ್ಟ್, ಅತ್ಯಂತ ಸರಿಯಾದ ಮಾತು. ಅಕ್ಕನ ಈ ಪ್ರಶ್ನೆಯಲ್ಲಿ ಒಂದು ಗಾಢವಾದ ಸತ್ಯ ಅಡಗಿದೆ. ಅದರ ಗೂಢಾರ್ಥ ಏನಂದ್ರೆ ನೋಡಿ, ಹೊರಗಿನ ಸನ್ನಿವೇಶಗಳು ಇರ್ಬೋದು ಅಥವಾ ಬೇರೆಯವರ ಹೆದರಿಕೆ ಅಥವಾ ತಾತ್ಕಾಲಿಕವಾಗಿ ಸಿಕ್ಕ ಅನುಕೂಲಗಳಿಂದ ಒಬ್ಬ ವ್ಯಕ್ತಿಯ ಮೂಲ ಸ್ವರೂಪ, ಅವನ ಅಥವಾ ಅವಳ ನಿಜವಾದ ಯೋಗ್ಯತೆ ಅಥವಾ ಅಯೋಗ್ಯತೆ ಇದೆಯಲ್ಲ, ಅದು ಎಂದಿಗೂ ಬದಲಾಗುವುದಿಲ್ಲ.
ಹ್ಮ್ ಹ್ಮ್
ಹಂದಿಯು ಹಂದಿಯೇ. ಅದು ಎಷ್ಟೇ ದೊಡ್ಡದಾಗಿ ಕಂಡ್ರೂ, ಎಷ್ಟೇ ಆಕ್ರಮಣಕಾರಿಯಾಗಿ ವರ್ತಿಸಿದರೂ, ಆನೆಯಂತಹ ಶ್ರೇಷ್ಠ ಜೀವಿ ಅದಕ್ಕೆ ಹೆದರಿ ದಾರಿ ಬಿಟ್ರೂ ಆ ಹಂದಿ ಎಂದಿಗೂ ಸಿಂಹದ ಕೇಸರಿಯ ಯೋಗ್ಯತೆಯನ್ನು, ಘನತೆಯನ್ನು ಪಡೆಯಲು ಸಾಧ್ಯವಿಲ್ಲ.
ಸಾಧ್ಯವೇ ಇಲ್ಲ.
ನಿಜವಾದ ಮೌಲ್ಯ, ಗುಣ ಅನ್ನೋದು ಒಳಗಿನಿಂದ ಬರಬೇಕು. ಅದು ಹುಟ್ಟುಗುಣವಾಗಿರಬೇಕು. ಹೊರಗಿನ ತೋರಿಕೆ, ಅಧಿಕಾರ ಅಥವಾ ಇನ್ನೊಬ್ಬರ ದೌರ್ಬಲ್ಯದಿಂದ ಅದು ಸೃಷ್ಟಿಯಾಗುವುದಿಲ್ಲ. ಈ ಸಾರ್ವಕಾಲಿಕ ಸತ್ಯವನ್ನು ಅಕ್ಕ ತಮ್ಮ ಆರಾಧ್ಯ ದೈವ ಚೆನ್ನಮಲ್ಲಿಕಾರ್ಜುನನ ಮುಂದಿಟ್ಟು ಅವನ ಸಾಕ್ಷಿಯಾಗಿ ದೃಢಪಡಿಸ್ತಾರೆ.
ಸ್ವಲ್ಪ ಗಂಭೀರ ಧ್ವನಿಯಲ್ಲಿ ನೋಡ್ರಿ, ಈ ಚಿಕ್ಕ ವಚನದ ಅರ್ಥ ಎಷ್ಟು ಗಹನವಾಗಿದೆ. ಇದೇ ತರಹ ಶರಣರ ವಚನಗಳು, ದಾಸರ ಪದಗಳು, ನಮ್ಮ ಜಾನಪದ ಸಾಹಿತ್ಯದೊಳಗಿನ ವಿಚಾರಗಳು ಇವುಗಳನ್ನೆಲ್ಲ ನಮ್ಮ ಜನಕ್ಕೆ ತಿಳಿಯೋ ಹಂಗೆ ಸರಳ ಭಾಷೆಯಾಗ ನಮ್ಮ ನಿಮ್ಮ ಮಾತುಕತೆಯ ಶೈಲಿಯಾಗ ಹೇಳ್ಬೇಕು ಅನ್ನೋದು ನಮ್ಮ ಉದ್ದೇಶ. ನಮ್ಮ ಈ ಸಣ್ಣ ಪ್ರಯತ್ನಕ್ಕ ನಿಮ್ಮೆಲ್ಲರ ಪ್ರೋತ್ಸಾಹ ಬೆಂಬಲ ಬೇಕು. ಅದಕ್ಕ ದಯವಿಟ್ಟು ನೀವು ನಮ್ಮ ಈ ಪ್ರಯತ್ನವನ್ನ ಮೆಚ್ಚೋದಾದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ನಿಮ್ಮ ಗೆಳೆಯರ ಜೊತೆಗೂ ಹಂಚ್ಕೊಳ್ಳಿ ಅಂತ ವಿನಂತಿ ಮಾಡ್ಕೊಳ್ತೇವೆ.
ಖಂಡಿತವಾಗಿ ಈ ಥರದ ಚರ್ಚೆಗಳು ಹೆಚ್ಚಾಗಬೇಕು.
ಹೌದು, ನೀವು ಹೇಳಿದ್ರಲ್ಲ, ಈ ವಚನದ ಮಾತು ಬರೇ 12ನೇ ಶತಮಾನಕ್ಕೆ ಅಷ್ಟೇ ಸೀಮಿತ ಅಲ್ಲ, ಇದು ಇವತ್ತಿಗೂ ನಡೀತದ ಅಂತ. ಇದು ನಮ್ ಕಣ್ಣು ಮುಂದೆ ದಿನ ನೋಡೋ ಸಂಗತಿ ಅನಿಸ್ತದೆ ನನಗೆ. ಹೌದಲ್ಲ?
ಹೌದು ಹೌದು.
ಕೆಲವೊಮ್ಮೆ ಸಮಾಜದಾಗ ನಾವು ನೋಡ್ತೀವಿ, ಏನು ಯೋಗ್ಯತೆ ಇಲ್ದವ್ರು ಬರೇ ಜೋರ್ ದನಿ ಮಾಡೋರು ಇಲ್ಲಾಂದ್ರೆ ಅಧಿಕಾರ ಬಳಸೋರು ಅವರೇ ದೊಡ್ಡೋರ್ ಹಂಗ ಮೆರೀತಿರ್ತಾರ. ತಿಳುವಳಿಕೆ ಇದ್ದೋರು, ಸಂಭಾವಿತರು, ನಿಜವಾಗ್ಲೂ ಯೋಗ್ಯತೆ ಇದ್ದೋರು ಆನೆ ಇದ್ದಂಗಿದ್ದೋರು ಯಾಕ ಇವ್ರ ಜೊತೆ ಜಗಳ ಅಂತಲೂ ಅಥವಾ ಅವರ ಅಬ್ರಕ್ ಹೆದ್ರಿಯೋ ಸುಮ್ನಾಗ್ಬಿಡ್ತಾರ. ಅಂದ್ರ ಆನೆ ಹಂದಿ ಮುಂದ ಸುಮ್ನಾದ ಹಂಗ ಆಗ್ತದ ಪರಿಸ್ಥಿತಿ. ಇದು ನಿಜ ತಾನೇ?
ಖಂಡಿತ ನಿಜ. ನೀವು ಹೇಳಿದ ಉದಾಹರಣೆ ಬಹಳ ಸೂಕ್ತವಾಗಿದೆ. ಅದಕ್ಕೆ ಈ ವಚನ ಇಂದಿಗೂ ಅತ್ಯಂತ ಪ್ರಸ್ತುತ ಅನ್ಸೋದು. ಇದೊಂದು ರೀತಿಯಲ್ಲಿ ಸಮಾಜಕ್ಕೆ, ವ್ಯಕ್ತಿಗಳಿಗೆ ಕೊಡುವ ಎಚ್ಚರಿಕೆಯ ಗಂಟೆ ಇದ್ದ ಹಾಗೆ.
ಹೌದು, ಎಚ್ಚರಿಕೆ.
ಹೊರಗಿನ ತೋರಿಕೆ, ಆಡಂಬರ, ದಬ್ಬಾಳಿಕೆ ಅಥವಾ ಬೇರೆಯವರ ಸೃಷ್ಟಿಸುವ ಭಯದ ವಾತಾವರಣಕ್ಕೆ ಮಣಿದು ನಾವು ಅಯೋಗ್ಯರಿಗೆ, ಕೀಳು ಮನಸ್ಥಿತಿಯವರಿಗೆ ಮಣೆ ಹಾಕಬಾರ್ದು. ನಿಜವಾದ ಯೋಗ್ಯತೆ ಯಾವುದು? ಆನೆಯ ಗಾಂಭೀರ್ಯ, ಸ್ಥಿತಪ್ರಜ್ಞತೆ, ಶಕ್ತಿ ಮತ್ತು ಕೀಳು ಸ್ವಭಾವ ಯಾವುದು? ಹಂದಿಯ ಹೊಲಸು, ಆಕ್ರಮಣಶೀಲತೆ, ಅಜ್ಞಾನ ಎಂಬುದನ್ನು ವಿವೇಚನೆಯಿಂದ ಗುರುತಿಸುವ ತಿಳುವಳಿಕೆ ನಮಗಿರಬೇಕು.
ವಿವೇಚನೆ ಬೇಕು.
ಯಾರೋ ಹೆದರಿದರೂ, ಯಾರೋ ದಾರಿ ಬಿಟ್ರು ಎಂಬ ಕಾರಣಕ್ಕೆ ಕೀಳುತನ ಶ್ರೇಷ್ಠವಾಗೋದಿಲ್ಲ. ತಾತ್ಕಾಲಿಕ ಗೆಲುವು ನೋಡಿ ವ್ಯಕ್ತಿಯ ಅಥವಾ ವಿಚಾರದ ಮೌಲ್ಯವನ್ನು ನಿರ್ಧರಿಸಬಾರದು ಅನ್ನೋದು ಇದರ ಮುಖ್ಯ ಸಂದೇಶ. ಇದು ವೈಯಕ್ತಿಕವಾಗಿ ನಮ್ಮ ನಡವಳಿಕೆಗೆ ಪಾಠವಾದರೆ, ಸಾಮಾಜಿಕವಾಗಿ ನಾವು ಯಾರನ್ನು ಗೌರವಿಸಬೇಕು, ಯಾರನ್ನು ತಿರಸ್ಕರಿಸಬೇಕು ಎಂಬ ವಿವೇಕವನ್ನು ನೀಡುತ್ತದೆ.
ಹೌದು, ಆದ್ರೆ ಇನ್ನೊಂದು ವಿಚಾರ ಬರ್ತದೆ ಮನಸ್ಸಿಗೆ. ಕೆಲವೊಮ್ಮೆ ಆ ಹಂದಿಯ ಹಂಗೆ ಇರೋರ ಆಕ್ರಮಣಶೀಲತೆ ಅವರಿಗೆ ಒಂದು ಬಲ ಕೊಟ್ಟು ಬಿಡ್ತದಲ್ಲ.
ಆಹಾ,
ಅವರ ದಬಾವಣೆಯಿಂದಲೇ ಅವರಿಗೆ ತಾತ್ಕಾಲಿಕವಾಗಿ ಒಂದು ಸ್ಥಾನ ಸಿಕ್ಕಾಗೆ ಆಗುತ್ತಲ್ಲ. ಬಹುಶಃ ಅದಕ್ಕೆ ಆನೆ ಸ್ವಲ್ಪ ಹಿಂದೆ ಸರ್ದಿರ್ಬೋದೇನೋ, ಅದನ್ನೂ ಅಕ್ಕ ಗಮನಿಸಿರ್ಬೋದಲ್ಲ.
ಬಹಳ ಒಳ್ಳೆಯ ಪ್ರಶ್ನೆ ಕೇಳಿದ್ರಿ. ಖಂಡಿತವಾಗಿಯೂ ಅಕ್ಕನಿಗೆ ಲೋಕವ್ಯವಹಾರದ ಸೂಕ್ಷ್ಮ ಅರಿವಿತ್ತು. ಹೌದು, ನೀವು ಹೇಳಿದ್ದು ನಿಜ. ಕೆಲವೊಮ್ಮೆ ಹಂದಿಯ ಆಕ್ರಮಣಶೀಲತೆ ಅಥವಾ ಅದರ ಹೇಸಿಗೆಯಿಲ್ಲದ ವರ್ತನೆ ಅದಕ್ಕೆ ತಾತ್ಕಾಲಿಕವಾಗಿ ಒಂದು ಮೇಲುಗೈಯನ್ನು ತಂದುಕೊಡಬಹುದು. ಅದರ ಅಬ್ಬರಕ್ಕೆ ಆನೆಯಂತಹ ಘನತೆಯುಳ್ಳವರು ಕ್ಷಣಕಾಲ ಹಿಂಜರಿಯಬಹುದು, ಸಂಘರ್ಷವನ್ನು ತಪ್ಪಿಸಲು ಪಕ್ಕಕ್ಕೆ ಸರಿಯಬಹುದು.
ಸರಿ.
ಆದರೆ ಅಕ್ಕನ ವಚನದ ಒತ್ತು ಇರುವುದು ಆ ತಾತ್ಕಾಲಿಕ ಸ್ಥಿತಿಯ ಮೇಲೆ ಅಲ್ಲ. ಆ ಹಿಂಜರಿತದಿಂದ ಅಥವಾ ತಾತ್ಕಾಲಿಕ ಮೇಲುಗೈಯಿಂದ ಹಂದಿಯ ಮೂಲ ಸ್ವರೂಪ, ಅದರ ಯೋಗ್ಯತೆ ಬದಲಾಯ್ತಾ? ಇಲ್ಲ.
ಇಲ್ಲ.
ಅದು ಕೇಸರಿ ಆಯ್ತಾ? ಖಂಡಿತ ಇಲ್ಲ.
ಅಕ್ಕ ಹೇಳ್ತಿರುವುದು ಆ ಅಂತಿಮ ಸತ್ಯವನ್ನು. ಪರಿಸ್ಥಿತಿ ಏನೇ ಇರಲಿ, ಸತ್ಯ ಬದಲಾಗುವುದಿಲ್ಲ.
ಸತ್ಯ ಬದಲಾಗಲ್ಲ.
ಹಂದಿ ಹಂದಿಯಾಗಿಯೇ ಉಳಿಯುತ್ತದೆ, ಅದರ ಮೌಲ್ಯ ಅಷ್ಟಕ್ಕೇ ಸೀಮಿತ. ಸಿಂಹದ ಘನತೆ ಅದಕ್ಕೆ ಬರುವುದಿಲ್ಲ. ಹಾಗಾಗಿ ತಾತ್ಕಾಲಿಕ ಹಿನ್ನಡೆ ಅಥವಾ ಮುನ್ನಡೆಗಳನ್ನು ನೋಡಿ ನಾವು ಮೂಲಭೂತ ಮೌಲ್ಯಗಳನ್ನು ಮರೆಯಬಾರದು ಎಂಬ ಎಚ್ಚರಿಕೆಯೇ ಇಲ್ಲಿ ಮುಖ್ಯ.
ಓ, ಈಗ ಪೂರ್ತಿ ಚಿತ್ರಣ ಸಿಕ್ತು. ಬಹಳ ಚಲೋ ಹೇಳಿದ್ರಿ. ಹಂಗಾರ ಇವತ್ತಿನ ಈ ನಮ್ಮ ಚರ್ಚೆಯಿಂದ ನಾವು ತಿಳ್ಕೋಬೇಕಾದ ಮುಖ್ಯವಾದ ಸಂಗತಿ ಏನು ಅಂದ್ರೆ, ಹೊರಗಿನ ಆಡಂಬರಕ್ಕಾಗ್ಲಿ, ತೋರಿಕೆಗಾಗ್ಲಿ, ಇನ್ನೊಬ್ಬರು ಹೆದ್ರಿದ್ರಿಂದ ಸಿಕ್ಕ ಅವಕಾಶಕ್ಕಾಗ್ಲಿ ಅಥವಾ ನಮ್ಮದೇ ದೌರ್ಬಲ್ಯದಿಂದಲೋ ಯಾರದ್ದೋ ನಿಜವಾದ ಯೋಗ್ಯತೆ ಅಥವಾ ಕೀಳುತನ ಬದಲಾಗ್ಲಿಕ್ಕೆ ಸಾಧ್ಯ ಇಲ್ಲ.
ಸಾಧ್ಯವೇ ಇಲ್ಲ.
ಹಂದಿ ಯಾವತ್ತಿದ್ರೂ ಹಂದಿನೇ, ಅದು ಆನೆ ಹೆದ್ರಿ ದಾರಿ ಬಿಟ್ರೂ ಸಿಂಹ ಆಗಲ್ಲ. ಆನೆ ಯಾವತ್ತಿದ್ರೂ ಆನೆನೇ, ಅದು ಸ್ವಲ್ಪ ಪಕ್ಕಕ್ಕೆ ಸರಿದ್ರೂ ಅದರ ಘನತೆ ಕಡಿಮೆ ಆಗಲ್ಲ. ಇದು ಶರಣೆ Akkamahadevi ಯವರ ಆ ಅದ್ಭುತ ವಚನದ ನಮ್ಮ ತಿಳುವಳಿಕೆಯ ಒಂದು ಚಿಕ್ಕ ವಿಶ್ಲೇಷಣೆ.
ಹೌದು. ಈ ವಚನ ಕೇಳಿದ ಮೇಲೆ ಸುಮ್ಮನೆ ಒಮ್ಮೆ ನಮ್ಮಷ್ಟಕ್ಕೆ ನಾವು ಯೋಚನೆ ಮಾಡಲಿಕ್ಕೆ ಒಂದು ಅವಕಾಶ ಇದೆ.
ಖಂಡಿತ.
ನಮ್ಮ ದಿನನಿತ್ಯದ ಜೀವನದಲ್ಲಿ, ನಮ್ಮ ಸುತ್ತಮುತ್ತಲಿನ ಸಮಾಜದಲ್ಲಿ ನಾವು ಈ ಹಂದಿ ಮತ್ತು ಮದಕರಿಯ ಪಾತ್ರಗಳನ್ನ ಎಲ್ಲಿ, ಯಾವಾಗ, ಹೇಗ್ ನೋಡ್ತೀವಿ? ಯಾವ ಸಂದರ್ಭಗಳಲ್ಲಿ ಯೋಗ್ಯತೆ ಇಲ್ಲದವರು ಮೆರೆಯುವುದನ್ನು ಮತ್ತು ಯೋಗ್ಯತೆ ಉಳ್ಳವರು ಹಿಂಜರಿಯುವುದನ್ನು ಗಮನಿಸಿದ್ದೀವಿ? ಅಷ್ಟೇ ಅಲ್ಲ, ಇನ್ನೊಂದು ಹೆಜ್ಜೆ ಮುಂದೆ ಹೋಗಿ ಯೋಚಿಸುವುದಾದ್ರೆ, ಕೆಲವೊಮ್ಮೆ ನಾವೇ ಮದಕರಿಯ ಸ್ಥಾನದಲ್ಲಿದ್ದು ನಮ್ಮ ಘನತೆಗೆ ತಕ್ಕಂತೆ ನಿಲ್ಲದೆ ಯಾವುದೋ ಹಂದಿಯಂತಹ ಕ್ಷುದ್ರ ಶಕ್ತಿಗೆ ಅಂಜಿಕೆಯಿಂದಲೋ ಉದಾಸೀನದಿಂದಲೋ ದಾರಿ ಮಾಡಿಕೊಟ್ಟ ಸಂದರ್ಭಗಳು ನಮ್ಮ ಜೀವನದಲ್ಲಿ ಬಂದಿವೆಯಾ?
ಹೇಳಿ. ಓ, ಇದು ಸ್ವಲ್ಪ ಕಷ್ಟದ ಪ್ರಶ್ನೆ.
ಅಥವಾ ನಮ್ಮ ಕಣ್ಣ ಮುಂದೆಯೇ ಹಂದಿಯಂತವರು ಆನೆಯಂತವರನ್ನು ಹೆದರಿಸಿ ತಮ್ಮ ದಾರಿ ಮಾಡಿಕೊಂಡಿದ್ದನ್ನು ನೋಡಿಯೂ ಸುಮ್ಮನಿದ್ದೇವೆಯಾ? ಇದು ಹೀಗೆ ಯಾಕೆ ಆಗುತ್ತದೆ? ಇದರ ಪರಿಣಾಮಗಳೇನು? ಈ ಪ್ರಶ್ನೆಗಳನ್ನು ನಮಗೆ ನಾವೇ ಕೇಳಿಕೊಂಡ್ರೆ ಬಹುಶಃ ಅಕ್ಕನ ವಚನದ ಆಳ ಇನ್ನೂ ಚೆನ್ನಾಗಿ ಅರ್ಥವಾಗಬಹುದು.
ಬಾಳ ಅಂದ್ರ ಬಾಳ ಒಳ್ಳೆ ವಿಚಾರ ಇದು. ಸುಮ್ಮನೆ ಕೇಳಿ ಮರಿಲಾರ್ದಂಗ ನಮ್ಮನ್ನ ನಾವೇ ನೋಡ್ಕೊಳ್ಳೋ ಹಂಗ್ ಮಾಡ್ತದ ಈ ಮಾತು. ಯೋಚನೆ ಮಾಡ್ಲಿಕ್ ಹಚ್ಚಿದ್ರಿ. ಇವತ್ತಿನ ಈ ಆಳವಾದ ಚರ್ಚೆ ಇಲ್ಲೇ ಮುಗ್ಸೋಣ ಅನ್ಸುತ್ತೆ.
ಸರಿ.
ಮುಂದಿನ ಸಲ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಷಯದೊಂದಿಗೆ, ಮತ್ತೊಂದು ಗಹನವಾದ ವಿಶ್ಲೇಷಣೆಯೊಂದಿಗೆ ಭೇಟಿಯಾಗೋಣ. ಅಲ್ಲಿಯವರೆಗೆ ಎಲ್ಲರಿಗೂ ಮತ್ತೊಮ್ಮೆ ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ.